ಈ ದಿವಸ ನಮ್ಮ ಹೊಸಳ್ಳಿ ಗ್ರಾಮ ಪಂಚಾಯತಿಯ ಒಂದು ಈ ಹಿಂದೆ ಉಪಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನರವರು ತಮ್ಮ ಸ್ವಇಚ್ಛೆಯಿಂದ ರಾಜೀನಾಮೆ ನೀಡಿದ್ದು, ಆ ಸ್ಥ ಆ ಒಂದು ತೆರವಾದ ಸ್ಥಾನಕ್ಕೆ ಈ ದಿವಸ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮ ಹೊಸಳ್ಳಿ ಗ್ರಾಮ ಪಂಚಾಯತಿಯ ವೀರಬೊಮ್ಮನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀ ಡಿ ಗಂಗಾಧರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಸಮಸ್ತ ಎಲ್ಲ ಏಳು ಗ್ರಾಮಗಳ ಸಮಸ್ತ ಗ್ರಾಮಸ್ಥರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಒಂದು ಶುಭಾಶಯಗಳನ್ನ ಕೋರ್ತಾ, ಈ ಹಿಂದೆ ಏನು ಹದಿನಾಲ್ಕು ಜನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಏನು ನಮ್ಮ ಹೊಸಳ್ಳಿ ಗ್ರಾಮ ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಏನು ಹಿಂದೆ ಬೆಂಬಲವನ್ನು ನೀಡ್ತಾ ಇರೋ ಅದೇ ರೀತಿಯಲ್ಲಿ ಇನ್ನು ಮುಂದೆಯೂ ಕೂಡ ಈಗ ಹೊಸದಾಗಿ ಆಯ್ಕೆಯಾಗಿರುವಂಥ ಹೊಸದಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ಗಂಗಾಧರರವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಗೀತಾರವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರು ನಾವೆಲ್ಲರೂ ಕೂಡ ಎಲ್ಲ ಗ್ರಾಮಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೈ ಜೋಡಿಸ್ತೀವಿ ಹಾಗೂ ಗ್ರಾಮಗಳ ಒಂದು ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನನ್ನ ನನಗೆ ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು. ನಮ್ದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಹೊಸಳ್ಳಿ ಗ್ರಾಮ ಪಂಚಾಯತಿಯಿಂದ ಇವತ್ತು ಏನು ಉಪಚುನಾವಣೆ ಇತ್ತು ಉಪಾಧ್ಯಕ್ಷರದು, ಅದು ನಡೀತಾ ಇತ್ತು, ನಡೆದಾಗಿದೆ. ಆ ದೂರದೃಷ್ಟಿಯಿಂದ ನಮ್ಮ ಡಿ ಗಂಗಾಧರ್ ವೀರಬೊಮ್ಮನಹಳ್ಳಿ ಗ್ರಾಮ ನಮ್ಮ ಗ್ರಾಮದವರು ಆಗಿದ್ದಾರೆ. ಈ ಹಿಂದೆ ಯಾವ ರೀತಿ ಕೆಲಸ ನಡೆಸ್ಕೊಂಡು ಹೋಗ್ತಿದ್ರು, ಈ ಆಯಾ ಹೊಸಬ್ರಾಗಿರ್ಲಿ ಹಳೊಬ್ರಾಗಿರ್ಲಿ ಯಾವ ತರ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು, ಮುಂದೆ ಅವರು ಅದೇ ರೀತಿ ಕೆಲಸ ಮಾಡ್ಕೊಂಡು ಅಂತ ಅವ್ರನ್ನ ವೈಯಕ್ತಿಕವಾಗಿ ಎಲ್ಲ ಪಂಚಾಯತಿ ಪರವಾಗಿ ಏಳಹಳ್ಳಿ ಪರವಾಗಿ ಅವ್ರು ಕೇಳ್ಕೊಂತೀವಿ. ಯಾವುದೇ ಲೋಪದೋಷ ಬರದಾಗೆ ಒಳ್ಳೆ ಅಭಿವೃದ್ಧಿ. ಈಗ ಬರಗಾಲ ಬರ್ತಾ ಇದೆ, ಕುಡಿಯೋ ನೀರಿನ ಹೆಚ್ಚಿನ ಸಮಸ್ಯೆ ಆಗ್ತಿದೆ. ಆ ದೂರದೃಷ್ಟಿ ಇಟ್ಕೊಂಡು ಏಳಹಳ್ಳಿಗೂ ಯಾವುದೇ ರೀತಿ ಸಮಸ್ಯೆ ಬರ್ದಂಗೆ ಮುಂದೆ ನಿಂತ್ಕೊಂಡು ಅವರು ಅಧ್ಯಕ್ಷರು ಉಪಾಧ್ಯಕ್ಷ ಅಂತ ಭೇದ ಭಾವ, ಸದಸ್ಯರು ಅಂತ ಭೇದ ಭಾವ ಆಗ್ದಂಗೆ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಕೊಂಡು ಏನು ಸಮಸ್ಯೆ ಆಗ್ತದೆ, ಮೇವಿಂದ ಆಗಿರ್ಲಿ ನೀರಿಂದ ಆಗಿರ್ಲಿ ಇನ್ನೊಂದೇ ಸಮಸ್ಯೆ ಆಗಲಿ ಬರ್ದಂಗೆ ನೋಡ್ಕೊಂಡು ಅಂತ ಅವ್ರಿಗೆ ದೇವರು ಒಳ್ಳೆ ಆಸಕ್ತಿ ಕೊಟ್ಟು ಕೆಲಸ ಮಾಡಲಿ ಅಂತ ಹೇಳಿ ಅವ್ರು ನೇಮಿಸಿ ಅವಿರೋಧ ಆಯ್ಕೆ ಮಾಡಿದ್ವಿ. ಅದನ್ನು ಮುಂದುವರ್ಸ್ಕೊಂಡು ಅಂತ ನಾವು ಭಗವಂತನ ಕೇಳ್ಕೊಂತ ಇದ್ವಿ.
ಎಲ್ರಿಗೂ ನಮಸ್ಕಾರ. ಸಿರಾ ತಾಲೂಕು ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾದಂತಹ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪಕ್ಕದ ಗ್ರಾಮವಾದ ವೀರಬೊಮ್ಮನಹಳ್ಳಿ ಮತಕ್ಷೇತ್ರದ ಡಿ ಗಂಗಾಧರ್ ನಮ್ಮ ಸ್ನೇಹಿತರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಎಲ್ಲ ಸರ್ವ ಸದಸ್ಯರ ಅವರಿಗೆ ಸಹಕಾರ ಇರ್ತದೆ. ಈ ಒಂದು ಏನು ಮಳೆಗಾಲ ಕಡಿಮೆ ಆಗಿ ಬರ ಬಂದಿದೆ. ಈ ಬರ ಎಲ್ಲ ಕಡೆಗೂ ಹಿಂಗೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಜೊತೆಗೂಡಿ ನಾವು ತಹಸೀಲ್ದಾರ್ಗೆ ಒಂದು ಮನವಿ ಮಾಡಬೇಕಂತ ಇದ್ದೀವಿ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಗೋಶಾಲೆ ಮಾಡಬೇಕು. ಕುಡಿಯೋ ನೀರಿಂದು ಭಾಳ ತೊಂದರೆ ಆಗ್ತಾಯಿದೆ. ಗೋಶಾಲೆಯಲ್ಲಿ ರಾಸುಗಳಿಗೆ ನೀರು ಮತ್ತು ಮೇವು ವಿತರಣೆ ಮಾಡಬೇಕು ಅಂತ ನಾವೊಂದು ಮುಂದಿನ ಇದರಲ್ಲಿ ನಾವೊಂದು ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡ್ತೀವಿ. ನಮ್ಮ ಸ್ನೇಹಿತ ಸ್ನೇಹಿತರು ಉಪಾಧ್ಯಕ್ಷರಾಗಿ ನಮಗೆ ಖುಷಿ ಆಗ್ತಾ ಇದೆ. ಎಲ್ಲ ಸರ್ವ ಸದಸ್ಯ ಸಹಕಾರ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಎರಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈ ದಿನ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಡಿ ಗಂಗಾಧರ್ ಅವರು ಆಯ್ಕೆಯಾಗಿದ್ದಾರೆ. ನಮಗೆಲ್ಲ ಇಷ್ಟು ದಿವಸ ಹೆಂಗೆ ಪಂಚಾಯಿತಿ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಿದ್ವೋ ಅದೇ ಥರ ನಡೆಸ್ಕೊಂಡು ಹೋಗಂತೆ ನಾವು ಅವರು ಎಲ್ಲ ಜೊತೆಯಾಗಿದ್ದು ಕೆಲಸ ನಡೆಸ್ಕೊಂಡು ಹೋಗ್ತೀವಿ.
ಆ, ಈ ದಿನ ಹೊಸಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರ ಚುನಾವಣೆ ನ- ನಡೆದಿರುತ್ತೆ. ಈ ಚುನಾವಣೆಯಲ್ಲಿ ಗಂಗಾಧರ್ ಅವರು ವೀರಬೊಮ್ಮನಹಳ್ಳಿಯ ಮೆಂಬರ್ ಅವರು ಅವರೀಗ ಉಪಾಧ್ಯಕ್ಷರಾಗಿ ಸೆಲೆಕ್ಟ್ ಆಗಿದ್ದಾರೆ. ಅವರ ಅವರು ಈ ಪಂಚಾಯತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮಗೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ಇವು ದಿವಸ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಉಪಾಧ್ಯಕ್ಷನ ಎಲ್ಲ ನನ್ನ ಮೆಂಬರ್ಗಳು, ಏಳು ಜನ, ಏಳೂರು ಗ್ರಾಮದ ಮೆಂಬರು ಈ ಗ್ರಾಮ ಪಂಚಾಯಿತಿಯಲ್ಲಿ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನ್ನ ಇವತ್ತು ಈ ರೀತಿ ಈ ಎರಡು ವರ್ಷ ಬರಗಾಲ ಬಂದಿದೆ. ಬರಗಾಲದಿಂದ ನೀರಿಂದು ಮತ್ತು ಮೇವು ಮತ್ತು ಇನ್ನು ತುರ್ತು ಪರಿಸ್ಥಿತಿಯ ತುರ್ತು ಪರಿಸ್ಥಿತಿಯ ಅಭಾವ ಆಗಿರೋದ್ರಿಂದ ಈ ಪಂಚಾಯಿತಿ ಅಭಿವೃದ್ಧಿಯಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು ನಾವಿಬ್ಬರು ಸೇರಿ ಒಳ್ಳೆಯ ಅನುಕೂಲ ಮಾಡಿ ಏಳೂರಿಗೂ ಒಳ್ಳೆ ದನಕರುಗಳಿಗೆ ಮೇವು ಮತ್ತು ನೀರು ಇದೆಲ್ಲ ಕೊಡಬೇಕು ಅಂತ ಅಂದ್ಕೊಂಡು ನಾವು ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಿದ್ದೀನಿ.
ಅದು ಮಾಡ ಸೂಟ್ ಮಾಡ. ಎಲ್ಲ ಈ ಕಡೆ ನೋಡ್ರಿ. ಇಲ್ಲಿ ನೋಡಿ, ಎಲ್ಲ ಎಲ್ಲ ನೋಡಿ ಇಲ್ಲಿ.